ನಮಸ್ಕಾರ. ದಯವಿಟ್ಟು ಐದು ನಿಮಿಷಗಳ ಕಾಲ ಬಿಡುವು ಮಾಡಿಕೊಂಡು ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಈಗ ನಾನು ತೋರಿಸ್ತಾ ಇರುವಂತಹ ಈ ಬಸ್ ಸ್ಟ್ಯಾಂಡು ಹೊನ್ನಗದ್ದೆ ಕ್ರಾಸಿನ ಬಸ್ ಸ್ಟ್ಯಾಂಡಿನ ವಿಡಿಯೋ ಇದು. ಚಿನ್ನಾಪುರದಿಂದ ಕೈಗಾಕ್ಕೆ ಹೋಗುವಂತಹ ದಾರಿಯಲ್ಲಿ ಸಿಗುವಂತಹ ಈ ಬಸ್ ಸ್ಟ್ಯಾಂಡ್ನಲ್ಲಿ ಪ್ರತಿನಿತ್ಯ ನೂರಾರು ಪ್ರಯಾಣಿಕರು ಹಾಗೆಯೇ ಪ್ರವಾಸಿಗರು ಎಲ್ಲರೂ ಕೂಡ ಓಡಾಡುವಂತಹ ರಸ್ತೆ ಇದು. ಈ ಒಂದು ಜಾಗದಲ್ಲಿ ಪರಿಸರದ ನಡುವೆ ಇರುವಂತಹ ಈ ಬಸ್ ಸ್ಟ್ಯಾಂಡ್ನಲ್ಲಿ ಇತ್ತೀಚೆಗೆ ಪ್ರವಾಸಿಗರ ಕಾಟ ಬಹಳವಾಗಿ ಹೆಚ್ಚಾಗ್ತಾ ಇದೆ. ಬೇರೆ ಬೇರೆ ಕಡೆ ಹೋಗುವಂತಹ ಪ್ರವಾಸಿಗರಿಂದಾಗಿ ಈ ಒಂದು ಪರಿಸ್ಥಿತಿ ಇಲ್ಲಿ ಬಂದಿರುವಂತಹದ್ದು. ಬಸ್ ಸ್ಟ್ಯಾಂಡಿನ ಸುತ್ತಮುತ್ತ ಹಾಗೂ ಬಸ್ ಸ್ಟ್ಯಾಂಡಿನ ಒಳಗಡೆ ಕೂಡ ಸಾಕಷ್ಟು ಬಾರಿ ಗಲೀಜನ್ನ ಮಾಡಿ ಹೋಗುವಂತಹದ್ದು, ಪ್ಲಾಸ್ಟಿಕ್ ಅನ್ನ ಒಗೆಯುವಂತಹದ್ದು ಇರಬಹುದು, ಪ್ಲಾಸ್ಟಿಕ್ ಲೋಟಗಳನ್ನ ಇಲ್ಲಿ ಇಟ್ಟು ಹೋಗುವಂತಹದ್ದು, ಆ ಹಾಗೆಯೇ ಡ್ರಿಂಕ್ಸ್ ಬಾಟಲಿಗಳನ್ನ ಬಸ್ ಸ್ಟ್ಯಾಂಡಿನ ಒಳಗಡೆಯೇ ಇಲ್ಲಿ ಇಟ್ಟು ಹೋಗುವಂತಹದ್ದು ಸಾಕಷ್ಟು ಬಾರಿ ಕಂಡು ಈ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೇನೆ. ಪ್ರವಾಸಿಗರ ಈ ರೀತಿಯಾದಂತಹ ವರ್ತನೆಯಿಂದಾಗಿ ಸಾರ್ವಜನಿಕವಾಗಿ ಬಹಳ ತೊಂದರೆ ಉಂಟಾಗ್ತಾ ಇದೆ. ಒಬ್ಬೊಬ್ಬರೇ ಇಲ್ಲಿ ಓಡಾಡುವಂತಹದ್ದು ದುಸ್ತರವಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಹಾಗಾಗಿ ದಯವಿಟ್ಟು ಇದಕ್ಕೆ ಸಂಬಂಧಿಸಿದಂತಹ ಅಧಿಕಾರಿಗಳು ಈ ತಕ್ಷಣ ಏನಾದ್ರೂ ಒಂದು ಕ್ರಮವನ್ನ ಕೈಗೊಳ್ಳಬೇಕು ಅಂತ ನಾನು ಈ ಮೂಲಕವಾಗಿ ತಮ್ಮಲ್ಲಿ ಬೇಡಿಕೆ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಏನಾದ್ರೂ ಒಂದು ಸಮಸ್ಯೆ ಆಯ್ತು ಅಂತಂದ್ರೆ ಇಲ್ಲಿ ಕೂಗಿದರು ಕಿರ್ಚಿದ್ರು ಕೇಳಿಸ್ಕೊಳ್ಳೋದಕ್ಕೆ ಯಾರು ಸಹ ಇರೋದಿಲ್ಲ. ಯಾಕಂದ್ರೆ ಇಲ್ಲಿ ಹತ್ತಿರದಲ್ಲಿ ಯಾವುದೇ ಮನೆಗಳಿಲ್ಲ, ಅಂಗಡಿಗಳಿಲ್ಲ. ಆ ಜನಸಂಚಾರ ಎಷ್ಟೇ ಇದ್ದರೂ ಕೂಡ ಆ ತಕ್ಷಣಕ್ಕೆ ಒದಗುವಂತಹವರು ಇಲ್ಲಿ ಯಾರು ಕೂಡ ಇಲ್ಲ. ಹಾಗಾಗಿ ಆ ಪ್ರವಾಸಿಗರಿಂದ ಆ ಇಲ್ಲಿ ಊರಿನವರಿಗೆ ಆ ಸಾರ್ವಜನಿಕರವಾಗಿ ಸಮಸ್ಯೆಗಳು ಎದುರಾಗುವುದಕ್ಕಿಂತ ಮುನ್ ಮೊದಲೇ ಏನಾದ್ರೂ ಒಂದು ಕ್ರಮವನ್ನ ಕೈಗೊಳ್ಳಿ. ಹೀಗೆಯೇ ಬಿಟ್ಟರೆ ಇಲ್ಲಿ ಪರಿಸರ ಕೂಡ ಹಾನಿಯಾಗತ್ತೆ. ಈಗಾಗಲೇ ಸಾಕಷ್ಟು ಕಸವನ್ನ ತುಂಬಿಸಿ ಹೋಗಿದ್ದಾರೆ ಇಲ್ಲಿ. ಆ ಹೆಂಡದ ಬಾಟಲಿಗಳಿರಬಹುದು, ಅದನ್ನ ಕುಡಿದಂತಹ ಲೋಟಗಳಿರಬಹುದು, ಊಟದ ತಟ್ಟೆಗಳು, ಆ ಸಾಕಷ್ಟು ಗಲೀಜಾಗಿದೆ. ಪರಿಸರ ಕೂಡ ಹಾನಿಯಾಗ್ತಾ ಇದೆ. ಅದೇ ರೀತಿಯಾಗಿ ಯಾವ ಹೊತ್ತಿಗೆ ಏನು ಜರುಗುತ್ತದೆಯೋ ಎನ್ನುವಂತಹ ಆತಂಕದಲ್ಲಿ ಅಲ್ಲಿ ಬಸ್ಸಿಗಾಗಿ ಕಾಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೊನ್ನಗದ್ದೆಗೆ ಬರುವಂತಹವರಂತೂ ಈ ಬಸ್ ಸ್ಟ್ಯಾಂಡ್ ಅನ್ನ ಅವಲಂಬಿಸಲೇಬೇಕು. ಯಾಕಂತಂದ್ರೆ ಹೊನ್ನಗದ್ದೆಗೆ ಈಗ ನೇರವಾಗಿ ಯಾವುದೇ ಬಸ್ಗಳಿಲ್ಲ. ಅವರವರ ವೆಹಿಕಲ್ಗಳನ್ನ ಹೊರತುಪಡಿಸಿ ಬಸ್ಸಿಗೆ ಓಡಾಡುವಂತಹ ಮಹಿಳೆಯರಿರಬಹುದು, ಮಕ್ಕಳಿರಬಹುದು, ಶಾಲಾ ಮಕ್ಕಳಿರಬಹುದು, ಎಲ್ಲರಿಗೂ ಕೂಡ ಇದರಿಂದ ತುಂಬಾನೇ ಸಮಸ್ಯೆ ಆಗ್ತಾ ಇದೆ. ಆ ಪ್ರತಿನಿತ್ಯ ಈ ಬಸ್ ಸ್ಟ್ಯಾಂಡ್ ಅಲ್ಲಿ ನಿಲ್ಲುವಂತಹ ಸಂದರ್ಭದಲ್ಲಿ ನಾವು ಅದನ್ನ ಶುಚಿಗೊಳಿಸಿಕೊಂಡೇ ಬಸ್ ಸ್ಟ್ಯಾಂಡ್ ಹೊಕ್ಕಬೇಕು ಎನ್ನುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ. ಅಹ್ ಇಲ್ಲಿ ಕುಳಿತುಕೊಳ್ಳೋದಕ್ಕೂ ಕೂಡ ಮುಜುಗರ, ಯಾಕಂದ್ರೆ ತೀರಾ ಗಲೀಜಾಗಿ ವಾಸನೆ ಹೊಡಿತಾ ಇರುತ್ತೆ. ಕೆಲವೊಂದು ಸಂದರ್ಭದಲ್ಲಂತೂ ಊಟ ಮಾಡಿದಂತಹ ಅರ್ಧಂಬರ್ಧವಾದಂತಹ ಪ್ಲೇಟ್ಗಳು, ಹಾಗೆ ಅರ್ಧಂಬರ್ಧ ಕುಡಿದು ಬಿಟ್ಟಂತಹ ಲೋಟಗಳೆಲ್ಲ ಇದ್ರ ಒಳಗಡೆಯೇ ಇರುತ್ತೆ. ಇದನ್ನೆಲ್ಲ ಸ್ವಚ್ಛಗೊಳಿಸಿ ಎಷ್ಟು ಬಾರಿ ಅಂತ ನಾವು ಸ್ವಚ್ಛಗೊಳಿಸಬಹುದು ಅಥವಾ ಎಷ್ಟು ಬಾರಿ ಅಂತ ಇದನ್ನೆಲ್ಲ ಸಹಿಸಿಕೊಂಡು ಇರಬಹುದು. ಹಾಗಾಗಿ ತೊಂದರೆಯಾಗೋಕ್ಕಿಂತ ಮೊದಲೇ, ಈಗಾಗಲೇ ಸಾಕಷ್ಟು ಈ ರೀತಿಯಾದಂತಹ ಸಮಸ್ಯೆಗಳಾಗ್ತಾ ಇದೆ, ಆದ್ರೆ ವೈಯಕ್ತಿಕವಾಗಿ ಯಾವುದೇ ಮಾನಹಾನಿಗಳು ಆಗುವುದಕ್ಕಿಂತ ಮೊದಲೇ ದಯವಿಟ್ಟು ಇಲ್ಲಿ ಯಾವ್ದಾದ್ರೂ ಒಂದು ರೀತಿಯಲ್ಲಿ ಕ್ರಮವನ್ನ ಜರುಗಿಸಿ ಸಾರ್ವಜನಿಕವಾಗಿ ಸಾರ್ವಜನಿಕ ಹಿತಾಸಕ್ತಿಗಳನ್ನ ಕಾಪಾಡಬೇಕು ಎಂಬಂತಹದ್ದಾಗಿ ನಾನು ಈ ಮೂಲಕವಾಗಿ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ಕೇಳಿಕೊಳ್ತಾ ಇದ್ದೇನೆ. ದಯವಿಟ್ಟು ಏನಾದ್ರೂ ಒಂದು ಕ್ರಮವನ್ನ ಜರುಗಿಸಿ ನಮ್ಗೆ ಸಮಸ್ಯೆ ಆಗದೆ ಇರುವಂತಹ ರೀತಿಯಲ್ಲಿ ನಿಮ್ಮ ಕರ್ತವ್ಯವನ್ನ ನೀವು ನಿಭಾಯಿಸಿ ಅಂತ ಹೇಳ್ತಾ, ಆ ಸಂಬಂಧಪಟ್ಟವರಿಗೆ ಈ ವಿಡಿಯೋ ತಲುಪುವವರೆಗೂ ದಯವಿಟ್ಟು ಶೇರ್ ಮಾಡಿ. ಯಾಕಂದ್ರೆ ಇದು ನಮ್ಮೆಲ್ಲರ ಕರ್ತವ್ಯ, ಕೇವಲ ನನ್ನೊಬ್ಬಳ ಅಥವಾ ಯಾರೋ ಒಂದಿಬ್ಬರ ಕರ್ತವ್ಯ ಅಲ್ಲ, ಪ್ರತಿಯೊಬ್ಬರ ಕರ್ತವ್ಯ. ನಮ್ಮ ಪರಿಸರವನ್ನ ರಕ್ಷಿಸಿಕೊಳ್ಳಬೇಕು, ಅದರ ಜೊತೆಗೆ ನಮ್ಮ ಮಾನ ಅಭಿಮಾನಗಳನ್ನು ಕೂಡ ರಕ್ಷಿಸಿಕೊಳ್ಳಬೇಕಾದಂತಹ ಸಂದರ್ಭ ಎದುರಾದಾಗ ನಾವೆಲ್ಲರೂ ಸೇರಿ ಒಟ್ಟಾಗಿ ಕಾರ್ಯಪ್ರವೃತ್ತರಾಗಬೇಕಾದಂತಹ ಅನಿವಾರ್ಯತೆಗಳಿರುತ್ತೆ. ಹಾಗಾಗಿ ನೀವೆಲ್ಲರೂ ಅರ್ಥ ಮಾಡಿಕೊಂಡು ಈ ವಿಡಿಯೋವನ್ನ ಆದಷ್ಟು ಹೆಚ್ಚಿನದಾಗಿ ಶೇರ್ ಮಾಡ್ತೀರಿ ಅನ್ನುವಂತಹ ಭರವಸೆಯಲ್ಲಿ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಹಾಗೆ ದಯವಿಟ್ಟು ಆ, ಇದ್ರ ಬಗ್ಗೆ ಏನಾದ್ರೂ ಒಂದು ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ನನ್ನ ಪರವಾಗಿ ತಿಳಿಸಿಕೊಡಿ. Thank you for watching.